ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ ಹತ್ತು. ಮೈಸೂರಿನ ಜೆಎಲ್ಬಿ ರಸ್ತೆಯಲ್ಲಿನ the institution of engineering ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ವತಿಯಿಂದ ಕಾನೂನು ಅರಿವು ಕಾರ್ಯಕ್ರಮ ಮತ್ತು ಅಂಗವಿಕಲರಿಗೆ ವೀಲ್ ಚೇರ್ ವಿತರಣೆ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಬಿಜಿ ದಿನೇಶ್ ರವರಿಂದ ಕಾನೂನಿನ ಬಗ್ಗೆ ಅರಿವು ಮೂಡಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಬಿಜಿ ದಿನೇಶ್, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ವಿಪಿ ಸುಶೀಲಾ, ಇಂಟರ್ನ್ಯಾಷನಲ್ ಕರಾಟೆ ಪಟು ಎಂ ರ್ಯಾಂಬೋ ಕಿರಣ್, ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ರವಿ ಮಾವಿನಹಳ್ಳಿ, ಮಾನವ ಹಕ್ಕುಗಳ ರಕ್ಷಣೆ ಮತ್ತು ಭ್ರಷ್ಟಾಚಾರ ನಿರ್ಮೂಲನಾ ಸೇವಾ ಸಮಿತಿಯ ಜಿಲ್ಲಾಧ್ಯಕ್ಷರಾದ ವಿನೋದ್, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂ ಪುಟ್ಟರಾಜು, ಉದ್ಯಮಿ ಜಯಲಕ್ಷ್ಮಿ, ವಕೀಲರಾದ ಪುಟ್ಟರಾಜು ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ವತಿಯಿಂದ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಒಬ್ಬ ಅಂಗವಿಕಲ ವ್ಯಕ್ತಿಗೆ ಚೇರ್ ವೀಲ್ ಚೇರ್ ವಿತರಣೆಯನ್ನು ನಾವು ಮಾಡಿದ್ದು ಈ ನಮ್ಮ ಸಮಿತಿ ವತಿಯಿಂದ ಮಾಡಿದ್ದೇವೆ. ನನ್ನ ಹೆಸರು ಪುಟ್ಟರಾಜು ಅಂತೇಳಿ, ಮಾನವ ಹಕ್ಕುಗಳ ರಕ್ಷಣಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ಈ ದಿನ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ವತಿಯಿಂದ ಕಾನೂನು ಅರಿವು ಮತ್ತು ಅಂಗವಿಕಲ ವ್ಯಕ್ತಿಗೆ ವೀಲ್ ಚೇರ್ ವಿತರಣೆ ಕಾರ್ಯಕ್ರಮ ಹಾಗೂ ನಮ್ಮ ಸಮಿತಿ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ದಿನೇಶ್ ಸರ್ ಅವರು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಉದ್ಘಾಟನೆಯನ್ನ ನಡೆಸಿದ್ರು. ಹಾಗೆ ಉಚಿತವಾಗಿ ಕಾನೂನು ಏನು, ಸಂವಿಧಾನ ಅಂದ್ರೆ ಏನು, ಎಲ್ಲ ಅರಿವನ್ನ ಅವರು ಸ್ಪಷ್ಟವಾಗಿ ನಮ್ಮ ಜನರಿಗೆ ತಿಳಿಸಿದ್ರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಿ ಪಿ ಸುಶೀಲಾ, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷರು ವಹಿಸಿದ್ರು. ಹಾಗೂ ಮುಖ್ಯ ಅತಿಥಿಗಳಾಗಿ ರವಿ ಮಾವನಹಳ್ಳಿ ಅವರು, ಕಟ್ಟಡ ಕಾರ್ಮಿಕರ ಇಲಾಖೆಯ ಅಧ್ಯಕ್ಷರು ಹಾಗೂ ಮಹದೇಶ್ವರ ಡೆವಲಪರ್ಸ್ ರವರು, ರ್ಯಾಂಬೋ ಕಿರಣ್ ಸರ್ ಅವರು ಇಂಟರ್ನ್ಯಾಷನಲ್ ಕರಾಟೆ ಪಟು ಹಾಗೂ ವಿನೋದ್ ರವರು ಮಾನವ ಹಕ್ಕುಗಳ ರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆಯ ಜಿಲ್ಲಾಧ್ಯಕ್ಷರು ಹಾಗೂ ಮಹಿಳಾ ಖ್ಯಾತ ಉದ್ಯಮಿಯಾದಂತಹ ಜಯಲಕ್ಷ್ಮಿ ಅವರು ಆಗಮಿಸಿದ್ರು. ಖ್ಯಾತ ವಕೀಲರಾದಂತಹ ಪುಟ್ಟರಾಜು ಸರ್ ಆಗಮಿಸಿದ್ರು. ಡಾಕ್ಟರ್ ಶೋಭಾ ಮೇಡಮ್ ಅವರು ಬರ್ತೀನಿ ಅಂತ ಹೇಳಿದ್ದಾರೆ, ಇನ್ನ ಬಂದಿಲ್ಲ, ಅವರು ತಡವಾಗಿ ಆಗಮಿಸಲಿದ್ದಾರೆ. ನಮ್ಮ ಕಾರ್ಯಕ್ರಮವನ್ನ ಇವತ್ತು ಈ ಮಟ್ಟಕ್ಕೆ ಮಾಡಿದ್ವಿ, ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟಕ್ಕೆ ಮಾಡ್ತೀವಿ. ತಮ್ಮೆಲ್ಲರ ಸಹಕಾರ ನಮ್ಮಲ್ಲಿರ್ಲಿ ಅಂತ ಕೇಳ್ಕೊತಾ ನನ್ನ ಮಾತನ್ನು ಮುಗಿಸ್ತೀನಿ. ವಿ ಪಿ ಸುಶೀಲಾ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ.
ಚೇತನರಿಗೆ ವೀಲ್ ಚೇರ್ ವಿತರಣೆ ಕೂಡ ಇದೆ. ಆ ಕಾರ್ಯಕ್ರಮ ಕೂಡ ನಡೆಸ್ಕೊಡ್ಬೇಕು ಅಂತ ನನ್ನ ಕೇಳಿದ್ರು.
ಆ ನಂತರ ಆ ಒಂದು ಕಾರ್ಯಕ್ರಮವನ್ನ ಅವ್ರು ಏನ್ ಹಮ್ಮಿಕೊಂಡಿದ್ದಾರೆ ಅದು ಯಾವಾಗಲೂ ಶ್ಲಾಘನೀಯವಾದದ್ದು. ಯಾಕೆಂದ್ರೆ ಈ ತರ ಒಂದು ಕಾರ್ಯಕ್ರಮಗಳನ್ನ ಮಾಡುವಂತಹ ಒಂದು ಇಚ್ಛಾಶಕ್ತಿ ಬೇಕಾಗ್ತದೆ ಎಲ್ಲರಲ್ಲೂ. ಆ, ವಿವಿಧ ಚಟುವಟಿಕೆಗಳನ್ನ ಕೂಡ ನಾವು ಯಾವಾಗ್ಲೂ ವರ್ಷ ಪೂರ ಮಾಡ್ತಾ ಇರ್ತೀವಿ ಅಂತ ನಮ್ಗೆ ಭೇಟಿ ಮಾಡಿದಾಗ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ಅವರಿಗೆ ಪ್ರಥಮವಾಗಿ ನಾನು ಅಭಿನಂದನೆ ಮತ್ತು ಧನ್ಯವಾದವನ್ನ ಸಲ್ಲಿಸ್ತೀನಿ ಎಲ್ಲರಿಗೂ. ಆ, ಪ್ರಮುಖವಾಗಿ ನಮ್ಮ ಕಾನೂನಿನ ವಿಚಾರಕ್ಕೆ ಬಂದ್ರೆ ಆ, ನಿಮ್ಗೆ ಸಾಕಷ್ಟು ಜನಕ್ಕೆ ಗೊತ್ತಿರ್ಬೋದು, ನಮ್ಮ ಮಾಧ್ಯಮ ಮಿತ್ರರಿಗಂತೂ ಸಾಕಷ್ಟು ನಮ್ಮ ಪರಿಚಯ ಇದೆ. ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಇರ್ಬೋದು, ಅದರ ಉದ್ದೇಶ, ಚಟುವಟಿಕೆ, ಯಾವ ರೀತಿ ಅದು ಕಾರ್ಯವನ್ನ ನಿರ್ವಹಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ, ನಿಮ್ಗೂ ಕೂಡ ಅರಿವಿರ್ಬೋದು. ಬಹುಶಃ ನೀವೆಲ್ಲರೂ ಕೂಡ ನ್ಯಾಯಾಲಯದ ಚಟುವಟಿಕೆಗಳನ್ನ ಅಂದ್ರೆ ಕಾರ್ಯಕಲಾಪವನ್ನ ನೋಡಿರ್ತೀರ. ಕೆಲವರು ನ್ಯಾಯಾಲಯದಲ್ಲಿ ಬಾಕಿ ಇರುವಂತಹ ಪ್ರಕರಣದಲ್ಲಿ ನೇರವಾಗಿ ಪಕ್ಷಗಾರರಾಗಿ ಭೇಟಿ ನೀಡಿರ್ಬೋದು, ಅಥವಾ ಸಾಕ್ಷಿದಾರರಾಗಿ ಕೂಡ ಸಾಕ್ಷಿಯನ್ನ ನುಡಿದಿರಬಹುದು, ಅಥವಾ ಕೆಲವರು ಟಿವಿ ಅಥವಾ ಸಿನಿಮಾದಲ್ಲೂ ಕೂಡ ಅದ್ರ ಬಗ್ಗೆ ನೋಡಿರ್ಬೋದು. ಆದ್ರೆ ನಮ್ಮ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಅನ್ನೋದೇನಿದೆ ಅದು ಸಂಪೂರ್ಣವಾಗಿ ನ್ಯಾಯಾಲಯದ ಕಾರ್ಯಕಲಾಪಗಳಿಗಿಂತ ಭಿನ್ನವಾದದ್ದು. ಅದು ನ್ಯಾಯಾಲಯದ ರೀತಿ ಯಾವುದೇ ಚಟುವಟಿಕೆಗಳನ್ನ ನಾವು ನಡೆಸೋದಿಲ್ಲ. ಈಗ ನಮ್ಮ ಒಂದು ಏನು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲೂ ಸಹ ನಮ್ಮದೇ ಒಂದು ರೀತಿಯ ಪ್ರಾಧಿಕಾರ ಅಂದ್ರೆ ತಾಲೂಕು ಕಾನೂನು ಸೇವೆಗಳ ಸಮಿತಿ ಅಂತ ಇದೆ. ರಾಜ್ಯ ಮಟ್ಟದಲ್ಲೂ ಸಹ ಇದೆ, ರಾಷ್ಟ್ರ ಮಟ್ಟದಲ್ಲೂ ಸಹ ಇದೆ. ಪ್ರಮುಖವಾಗಿ ನಮ್ಮ ಒಂದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರಾಗಿ ಮಾನ್ಯ ಪ್ರಧಾನ ಜಿಲ್ಲಾ ಮತ್ತು ಸತ್ಯ ಸತ್ರ ನ್ಯಾಯಾಧೀಶರು ಇರ್ತಾರೆ. ಸದಸ್ಯರ ಸದಸ್ಯ ಕಾರ್ಯದರ್ಶಿಯಾಗಿ ಹಿರಿಯ ಸಿವಿಲ್ ನ್ಯಾಯಾಧೀಶರು, ಈಗ ನಾನೇನು ಅದನ್ನ ಒಂದು ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೇನೆ. ನಮ್ಮ ಒಂದು ಪ್ರಾಧಿಕಾರದ ಸದಸ್ಯರುಗಳಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು, ಸಿಇಒ ರವರು, ಕಮಿಷ್ ಪೊಲೀಸ್ ಕಮಿಷನರು, ಎಸ್ ಪಿ ಅವರು, ಡಿ ಡಿ ಅವರು ಹಾಗೂ ಇತರ ಇಲಾಖೆಗಳ ಉನ್ನತ ಅಧಿಕಾರಿಗಳು, ಎನ್ ಜಿ ಒಗಳು ಸಹ ನಮ್ಮ ಒಂದು ಪ್ರಾಧಿಕಾರದ ಸದಸ್ಯರಾಗಿರುತ್ತಾರೆ. ನಮ್ಮ ಪ್ರಾಧಿಕಾರದ ಮುಖ್ಯ ಉದ್ದೇಶ ಜನಸಾಮಾನ್ಯರಿಗೆ ಕಾನೂನಿನ ಬಗ್ಗೆ ಒಂದು ಅರಿವನ್ನ ಮೂಡಿಸುವುದು ಮತ್ತು ಕಾನೂನಿನ ನೆರವನ್ನ ಕೊಡುವುದು. ಯಾರಿಗೆ ಕಾನೂನು ನೆರವು ಕೊಡ್ತೀವಿ ಅಂತ ನಿಮ್ಗೆ ಪ್ರಶ್ನೆ ಉದ್ಭವ ಆಗ್ಬಹುದು. ಈಗ ನ್ಯಾಯದಲ್ಲಿ ಬಾಕಿ ಇರುವಂತ ಪ್ರಕರಣ ಇರಬಹುದು, ಹೊಸದಾಗಿ ನ್ಯಾಯಾಲಯಕ್ಕೆ ಪ್ರಕರಣಗಳನ್ನ ಹಾಕ್ಬೇಕು ಅನ್ನೋರು ಇರಬಹುದು, ಯಾರಿಗೆ ನಾವು ಉಚಿತವಾಗಿ ಕಾನೂನು ನೆರವನ್ನ ಕೊಡ್ತೀವಿ? ಉಚಿತ ಅಂತ ಅಂದ್ರೆ ಅವರ ಪರವಾಗಿ ವಕೀಲರನ್ನ ನಮ್ಮ ಪ್ರಾಧಿಕಾರದಿಂದ ನೇಮಿಸಿಕೊಡ್ತೀವಿ. ಆ ವಕೀಲರ ಶುಲ್ಕವನ್ನ, ನ್ಯಾಯಾಲಯದ ಖರ್ಚು ವೆಚ್ಚಗಳನ್ನ ನಮ್ಮ ಪ್ರಾಧಿಕಾರದ ವತಿಯಿಂದ ನಾವು ಭರಿಸ್ತೀವಿ. ಕಕ್ಷಿದಾರರು ಯಾವುದೇ ಹಣವನ್ನ ಪಾವತಿ ಮಾಡಬೇಕಾಗಿಲ್ಲ. ಆದ್ರೆ ಉಚಿತವಾಗಿ ಎಲ್ಲರಿಗೂ ಸಿಗೋಲ್ಲ. ಎಲ್ಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನರಿಗೆ, ಎಲ್ಲ ಮಹಿಳೆಯರು ಮತ್ತು ಮಕ್ಕಳು, ಎಲ್ಲ ಕಾರ್ಖಾನೆಯ ಕಾರ್ಮಿಕರು, ಕಟ್ಟಡದ ಕಾರ್ಮಿಕರು, ಲೈಂಗಿಕ ಶೋಷಣೆಗೆ ಒಳಗಾದವರು, ಪ್ರಕೃತಿ ವಿಕೋಪ ವಿಕೋಪಕ್ಕೆ ತುತ್ತಾದಂತಹ ಸಂತ್ರಸ್ತರಿರ್ಬೋದು, ಅಥವಾ ನಾವು ಕಮ್ಯುನಲ್ ಕ್ಲಾಶಸ್ ಅಂತ ಕರಿತೀವಲ್ಲ, ವೈವಾಹಿಕ ಪ್ರಕರಣ ಇರ್ಬೋದು, ಆಸ್ತಿ ವಿಭಾಗ ಪ್ರಕರಣ ಇರ್ಬೋದು, ಯಾವುದೇ ಬೇರೆ ಪ್ರಕರಣಗಳು ಇರ್ಬೋದು, ನಮ್ಮ ಒಂದು ಪ್ರಾಧಿಕಾರಕ್ಕೆ ಅರ್ಜಿ ಕೊಟ್ರೆ ನಾವು ಎದುರುದಾರರಿಗೆ ನೋಟಿಸ್ ಕೊಟ್ಟು ಕರೆಸ್ತೀವಿ. ಸಾಧ್ಯ ಆದ್ರೆ ಇಬ್ಬರು ವಿಚಾರಣೆ ಮಾಡಿ ರಾಜಿ ಆದ್ರೆ ಅದನ್ನ ಲೋಕ ಅದಾಲತ್ತಿಗೆ ಕಳಿಸಿ ಅದನ್ನ ತೀರ್ಮಾನ ಆಗ್ತದೆ. ಅದು ನ್ಯಾಯಾಲಯದಲ್ಲಿ ತೀರ್ಮಾನ ಆದಂತಹ ಡಿಗ್ರಿಗೆ ಸಮಾನವಾದಂತಹ ಅದಕ್ಕೆ ಒಂದು ಫೋರ್ಸ್ ಇರ್ತದೆ, ಎಫೆಕ್ಟ್ ಇರ್ತದೆ, ಅಂದ್ರೆ ಪರಿಣಾಮಕಾರಿಯಾಗಿರ್ತದೆ. ರಾಜಿ ಆಗದಲೇ ಇದ್ರೆ ನಾವು ನ್ಯಾಯಾಲಯಕ್ಕೆ ಅವರ ಪ್ರಕರಣವನ್ನ ಕಳಿಸ್ತೀವಿ. ಅವ್ರಿಗೇನಾದ್ರು ಉಚಿತವಾಗಿ ಅವರು ಒಂದು ಮಾನದಂಡದಲ್ಲಿ ಬಂದ್ರೆ ಉಚಿತವಾಗಿ ಲಾಯರ್ ಕೂಡ ನಾವು ನೇಮಕ ಮಾಡ್ಕೊಡ್ತೀವಿ. ಇಷ್ಟು ನಮ್ಮ ಪ್ರಾಧಿಕಾರದ ಚಟುವಟಿಕೆ ಆಗ್ತದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.